ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದ ತರಕಾರಿ ಮಾರುಕಟ್ಟೆ ಹತ್ತಿರ ಮತ್ತು ಗುತ್ತಿಪೇಟ ಬಡಾವಣೆಗಳಲ್ಲಿ ಮೊಹರಂ ಆಚರಣೆ ಗಮನ ಸೆಳೆಯಿತು. ಶಾಂತಿ ಮತ್ತು ಧರ್ಮಕ್ಕಾಗಿ ತಮ್ಮನ್ನೇ ಸಮರ್ಪಿಸಿಕೊಂಡ ಹಜ್ರತ್ ಹಸನ್ ಮತ್ತು ಹುಸೇನರ ಪುಣ್ಯ ಸ್ಮರಣಾರ್ಥ 10 ದಿನಗಳ ಕಾಲ ಮೊಹರಂ ಆಚರಿಸಲಾಗುತ್ತದೆ. ಮೊಹರಂ ಹಬ್ಬ ಕೇವಲ ಹಬ್ಬವಾಗಿರದೆ ಹಿಂದೂ ಮುಸ್ಲಿಂ ಸಮುದಾಯದ ಭಾವೈಕ್ಯತೆ ಪ್ರತೀಕವಾಗಿದೆ. ಪುರಾತನ ಕಾಲದಿಂದಲೂ ಮೊಹರಂ ಹಬ್ಬವನ್ನು ಭಾವೈಕ್ಯತೆ, ಸಹೋದರತೆಯಿಂದ ಎರಡೂ ಧರ್ಮದವರು ಕೂಡಿ ಆಚರಿಸುತ್ತಿದ್ದಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಮೊಹರಂ ಹಬ್ಬ ಇಂದಿಗೂ ಎಲ್ಲ ಧರ್ಮದ ಜನರ ಬಾಂಧವ್ಯವನ್ನು ಗಟ್ಟಿಗೊಳಿಸಿದೆ. ಹಳ್ಳಿಗಳಲ್ಲಿ ಜನರು ಶ್ರದ್ಧಾ ಭಕ್ತಿಯೊಂದಿಗೆ ವಿಜೃಂಭಣೆಯಿಂದ ಈ ಹಬ್ಬವನ್ನು ವಿಶಿಷ್ಟವಾಗಿ ಆಚರಿಸುತ್ತಾರೆ. ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಅಗ್ನಿ ಹಾಯುವುದು, ಬೆಂಕಿಯ ಮೇಲೆ ನಡೆದುಕೊಂಡು ಹೋಗಿ ಭಕ್ತಿ ಭಾವದ ಹರಕೆ ತೀರಿಸಿದ್ದು ಮೊಹರಂ ಹಬ್ಬದ ಮತ್ತೊಂದು ವಿಶೇಷ. ಅಲ್ಲದೆ ಅಲಂಕೃತ ಪೀರ್ ದೇವರಿಗೆ ಮಕ್ಕಳ ಕೈ ಮುಟ್ಟಿಸಿ ದರ್ಶನ ಮಾಡಿಸಿದರು. ಪೀರ್ ಮೆರವಣಿಗೆ ಮುಂದೆ ಯುವಕರು ಅಲಾಯಿ ಆಡುವುದು, ಎಣಾಲ್ ಎಣಿಕೆಯ ಹಗ್ಗದಾಟ ನೋಡಲು ಆಕರ್ಷಕವಾಗಿತ್ತು. ಕೈಯಲ್ಲಿ ಖಡ್ಗ, ಕೊಡ್ಲಿ, ಬಡಿಗೆ ಹಿಡಿದುಕೊಂಡು ಬೋಸಯ್ಯಿ ಆಡುವುದು ಕಂಡುಬಂದಿತು. ಹಲಗೇನಾದಕ್ಕೆ ತಕ್ಕಂತೆ ಕುಣಿಯುವುದು ಮನಮೋಹಕ ದೃಶ್ಯವನ್ನು ಜನರು ಕಣ್ತುಂಬಿಕೊಂಡರು.
ಇಲ್ಲಿ ಗುದ್ದಲಿ ಹಾಕಿದ ನಂತರ
ದೂರದರ್ಶನದೊಂದಿಗೆ ಶಹಾಪುರ ನಗರ ನಿವಾಸಿ ಮೊಹಮ್ಮದ್ ರಫೀಕ್, ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಸಮುದಾಯದವರು ಒಗ್ಗಟ್ಟಿನಿಂದ ಎಲ್ಲರೂ ಸೇರಿ ಆಚರಣೆ ಮಾಡುತ್ತಾರೆ. ಮೊದಲಿಗೆ ಗುದ್ದಲಿ ಪೂಜೆ ಮಾಡಿ ನಂತರ ಹಸೇನಿ ಮತ್ತು ಹುಸೇನಿ ದೇವರನ್ನು ಕೂರಿಸಲಾಗುತ್ತದೆ ಎಂದರು.
ಮತ್ತೆ ನಮ್ಮಲ್ಲಿ ವಿಶೇಷ ಆಗಿ ಅಂದರೆ ಇಲ್ಲಿ ಅಗ್ಗಿ ತೊಳಿತಾರೆ ನಮ್ಮ ದೇವರುಗಳು. ಹಸೇನು ಹುಸೇನಿ ನಾವು ಅಗ್ಗಿ 7ನೇ 9ನೇ ತಾರೀಕಿಗೆ ಅಗ್ಗಿ ಆಗುತ್ತೆ. ಎಲ್ಲ ಧರ್ಮದವರು ಇಲ್ಲಿ ಎಲ್ಲ ಪೂಜೆಗೆ ಭಕ್ತಾದಿಗಳು ಇಲ್ಲಿ ಬರುತ್ತಾರೆ. ಒಳ್ಳೆಯ ದರ್ಗಾಗಳಿಗೆ ಬರ್ತಾರೆ. ಇಲ್ಲಿ ತಮ್ಮ ಇವರ ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾರೆ.
ಎಲ್ಲರೂ ಕಾಸ್ಟ್ ಅವರು ಎಲ್ಲರೂ ಮುಸ್ಲಿಂ.
ಶಹಾಪುರದ ಹಸೇನ್ ಹುಸೇನ್ ದರ್ಗಾದ ಪೂಜಾರಿ ಮೊಹಮ್ಮದ್ ಸಾಲರ್, ಎಲ್ಲ ಸಮುದಾಯದವರು ದರ್ಗಾಗೆ ಬಂದು ದೇವರ ಆಶೀರ್ವಾದ ಪಡೆಯುತ್ತಾರೆ, ನಂತರ ದೇವರ ಮೆರವಣಿಗೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳುತ್ತಾರೆ ಎಂದು ಹೇಳಿದರು.
ಇಲ್ಲಿಂದ ದೇವರು ಹಾಸರ್ತನ ಹೋಗಿ ಮೆರವಣಿಗೆ ಬರ್ತದೆ. ಮತ್ತು 7, 8, 9 ತಾರೀಕಿಗೆ ಇಲ್ಲಿ ಸ್ಪೆಷಲ್ ಅಂದರೆ ಎಲ್ಲ ಜನ ಕಲದ್ರು ಎಲ್ಲರೂ ಜಾತಿ ಎಲ್ಲ ಬಂದು ಅಗ್ಗಿ ತುಳಿದು ಒಂದು ದೇವಸ್ಥಾನದಲ್ಲಿ ಎಲ್ಲ ಬಂದು ಫಾತ್ಯ ಗೀತ್ಯ ಮಾಡಿ ಮಲಿದ ಬಿಲಾದ ಎಲ್ಲ ಮಾಡಿ ದೇವಸ್ಥಾನದ ಕಾರ್ಯಕ್ರಮ ಮಾಡಿ.